ಸೊ ಈಗ ಶ್ರೀರಾಮುಲು ಸಾಕಷ್ಟು ಆಕ್ಟಿವ್ ಆಗಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಯಾಕಂದ್ರೆ ಬಿಜೆಪಿ 160 ಸ್ಥಾನ ಗೆಲ್ಲೋದಕ್ಕೆ ನಾನು ಪಾದಯಾತ್ರೆ ನಡೆಸ್ತೀನಿ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ಅವರು ತೀರ್ಮಾನಿಸಿದ್ದಾರೆ. ರಾಜ್ಯದಲ್ಲಿ ಬಿಜೆಪಿ ಗೆಲುವಿಗೆ ಶ್ರೀರಾಮುಲು ಸಂಕಲ್ಪ ತೊಟ್ಟಿದ್ದಾರೆ. ಕೂಡ್ಲಿಗಿಯಿಂದ ಕೊಟ್ಟೂರಿನವರೆಗೆ ಪಾದಯಾತ್ರೆಯನ್ನ ಮಾಡ್ತಾ ಇದ್ರಂತೆ. ಅದು ಕೊಟ್ಟೂರೇಶ್ವರ ರಥೋತ್ಸವ ಏನಿದೆಯಲ್ಲ, ಅದೇ ಸಂದರ್ಭದಲ್ಲಿ ಪಾದಯಾತ್ರೆ ಆರಂಭಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಾರ್ಯಕರ್ತರೊಂದಿಗೆ 18 ಕಿಲೋಮೀಟರ್ ಪಾದಯಾತ್ರೆ ನಡೆಯುತ್ತೆ. ಸೊ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ 160 ಸ್ಥಾನ ಗೆಲ್ಲಬೇಕು, ಅದು ನನ್ನ ಗುರಿ, ಅದು ನನ್ನ ಸಂಕಲ್ಪ. ಸೊ ಹಾಗಾಗಿ ಮೊದಲ ಭಾಗವಾಗಿ 18 ಕಿಲೋಮೀಟರ್ ಪಾದಯಾತ್ರೆ ನಡೆಸ್ತಿದ್ದೀನಿ ಅನ್ನುವಂಥ ಒಂದು ಮಾತುಗಳನ್ನು ಕೂಡ ಶ್ರೀರಾಮುಲು ಆಡಿದ್ದಾರೆ. ಸೊ ನೋಡಿ, ಈ ಪಾದಯಾತ್ರೆ ಸಾಕಷ್ಟು ಆಕ್ಟಿವ್ ಆಗಿರುವಂಥ ಶ್ರೀರಾಮುಲು ಒಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ಪಟ್ಟದ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಸ್ಪಷ್ಟ. ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಹೈಕಮಾಂಡ್ ನನಗೆ ಕೇಂದ್ರದಲ್ಲಾದರೂ ಯಾವುದಾದ್ರೂ ಒಂದು ಸ್ಥಾನವನ್ನು ನೀಡಬೇಕು ಅನ್ನುವಂಥದ್ರ ಬಗ್ಗೆನೂ ಕೂಡ ಸದ್ಯಕ್ಕೆ ಶ್ರೀರಾಮುಲು ಆ ಪ್ಲಾನಿಂಗ್ನಲ್ಲಿದ್ದಾರೆ ಅಂತೇಳಿ.
ನಮ್ಮ ಗುರಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಕಮಲ ಅರಳಬೇಕು. ಕೇವಲ ಕೂಡ್ಲಿ ವಿಧಾನಸಭಾ ಕ್ಷೇತ್ರ ಒಂದೇ ಅಲ್ಲ, 160 ಸ್ಥಾನಗಳು ಕರ್ನಾಟಕದಲ್ಲಿ ಗೆಲ್ಲಿಬೇಕು, ಕರ್ನಾಟಕದಲ್ಲಿ ಬಿಜೆಪಿ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅನ್ನೋಂಥ ಕಾರಣದಿಂದ ಇವತ್ತು ಇಲ್ಲಿಂದ ನಾವು ಕೊಟ್ಟೂರೇಶ್ವರ, ಕೊಟ್ಟೂರು ತನಕ ಕೂಡ, ದೇವಸ್ಥಾನ ತನಕ ಕೂಡ ಪಾದಯಾತ್ರೆಯನ್ನು ಮಾಡ್ತೀವಿ. ವೆರಿ ಕ್ಲಿಯರ್ ಆಗಿ ನಾವು ಪೊಲಿಟಿಕಲ್ ಆಗಿ ಅನುಕೂಲ ಆಗ್ಬೇಕನ್ನಂತ ಕಾರಣದಿಂದ ಇವತ್ತು ದೇವ್ರ ಸಂಕಲ್ಪವನ್ನು ಇಟ್ಕೊಂಡು ನಾವು ಅಲ್ಲಿ ತನಕ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ
ಇದು ಬಿ ಶ್ರೀರಾಮುಲು ಅವರ ಮಾತುಗಳು.